ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆರ್ಚಿ ಪಾನಿಪುರಿ ಕಿಟ್ಟಿಂದ ನಾವು ಮನೆಯಲ್ಲಿ ಪಾನಿಪುರಿಯನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಬೋದು ಅಂತೇಳಿ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಈ ಪಾನಿಪುರಿ ಕಿಟ್ಟಲ್ಲಿ ಏನೇನು ಇರುತ್ತೆ ಅಂತಂದರೆ, ಒಂದನೇದಾಗಿ ಪೂರಿಗಳಿರ್ತವೆ, ಪಾನಿಯನ್ನು ತಯಾರು ಮಾಡ್ಕೊಳ್ಳೋಂಥ ಪೌಡರ್ ಕೊಟ್ಟಿರ್ತಾರೆ, ಮತ್ತು ಟರ್ಮರಿಕ್ ಬಂದು ಡೇಟ್ಸ್ ಚಟ್ನಿಯನ್ನು ಕೊಟ್ಟಿರ್ತಾರೆ, ಸೀಸನಿಂಗ್ ಪೌಡರ್ ಕೊಟ್ಟಿರ್ತಾರೆ. ಇದು ತುಂಬ ಆರ್ಗಾನಿಕ್ ಆಗಿರುವಂಥ ಪಾನಿಪುರಿ ಕಿಟ್. ಇದನ್ನು ನಾವು ಮನೆಯಲ್ಲಿ ಒಂದು 10 ನಿಮಿಷದಲ್ಲಿ ತಯಾರು ಮಾಡ್ಕೊಬೋದು. ಮೊದಲನೇದಾಗಿ ನಾವು ಒಂದು ಚಿಕ್ಕದ ಬೌಲ್ ತೊಗೊಂಡು ಅದಕ್ಕೆ ಟರ್ಮರಿಕ್ ಮತ್ತು ಡೇಟ್ಸ್ ಚಟ್ನಿಯನ್ನು ಹಾಕ್ಕೊಂಡ್ಬಿಟ್ಟು 1ರಿಂದ 2 ಸ್ಪೂನು ನೀರನ್ನು ಹಾಕ್ಕೊಂಡು ಮಿಶ್ರಣ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ತುಂಬ ತೆಳುವಾಗುತ್ತೆ, ಅದು ಚೆನ್ನಾಗಿ ಬರೋದಿಲ್ಲ. 1ರಿಂದ 2 ಸ್ಪೂನ್ ನೀರು ಸಾಕಾಗುತ್ತೆ. ಇಲ್ಲಿ ನೋಡಿ, ಇದು ಟರ್ಮರಿಕ್ ಮತ್ತು ಡೇಟ್ಸ್ನ ಚಟ್ನಿ ಪ್ರಿಪೇರ್ ಆಯಿತು. ನೆಕ್ಸ್ಟು ನಾವು ನೋಡೋದಾದರೆ ಪಾನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಪಾನಿ ರೆಡಿ ಮಾಡ್ಕೊಳೋದಕ್ಕೆ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಟೀ ಕಪ್ಪಲ್ಲಿ 1ರಿಂದ 2 ಕಪ್ಪು ನೀರನ್ನು ಹಾಕ್ಕೊಂಡು ಪಾನಿಯನ್ನು ರೆಡಿ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಇನ್ನೊಂದು ಕಪ್ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಆಲೂಗೆಡ್ಡೆಯನ್ನು ಚೆನ್ನಾಗಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಬೇಕು. ಆಲೂಗೆಡ್ಡೆ ಬೇಯಿಸಿರುವಂಥ ಆಲೂಗೆಡ್ಡೆಯನ್ನು ನಾವು ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಚಿಕ್ಕದಾಗಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡ್ಬಿಟ್ಟು ಹಾಕ್ಕೊಂಡು ಸೀಸನಿಂಗ್ ಪೌಡರ್ ಕೊಟ್ಟಿರ್ತಾರಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಮಿಶ್ರಣ ಮಾಡಿ ಇಟ್ಕೊಬೇಕು. ನೆಕ್ಸ್ಟು ನಾವು ಅದಕ್ಕೆ ಮಿಕ್ಸ್ಚರನ್ನು ಅವಶ್ಯಕತೆ ಏನಿಲ್ಲ, ಬೇಕು ಅಂದರೆ ಬಳಸ್ಕೊಳ್ಳಿ, ಮನೇಲಿದ್ದರೆ ಆ ಮಿಕ್ಸ್ಚರನ್ನು ಬಳಸ್ಕೊಳ್ಳಿ. ಪೂರಿಯನ್ನು ನಾವು ತಾಳಿಸ್ಕೊಬೇಕು. ಪೂರಿ ಇದರಲ್ಲಿ 25 ಪೂರಿಗಳು ಇರ್ತವೆ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರುವಂಥ ಸಂದರ್ಭದಲ್ಲಿ ನೀವು ಪೂರಿಯನ್ನು ತಾಳಿಸ್ಕೊಳ್ಳಿ, ಇಲ್ಲಾಂದರೆ ಪೂರಿ ತುಂಬ ತೆಳು ಬರ್ತವೆ. ಪೂರಿ ಉಬ್ಬಿ ಬರಬೇಕು ಅಂತಂದರೆ ಎಣ್ಣೆ ಕಾದಾಗ ಪೂರಿಗಳನ್ನು ನೀವು ತಾಳಿಸ್ಕೊಳ್ಳಿ. ಈಗ ನೋಡಿ, ಪೂರಿ ರೆಡಿ ಆಯಿತು. ಸ್ಟಫಿಂಗಿಂದ ಆಲೂಗೆಡ್ಡೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪಿನ ಮಿಶ್ರಣ ರೆಡಿ ಆಯಿತು, ಪಾನಿ ರೆಡಿ ಆಯಿತು, ಮಿಕ್ಸ್ಚರ್ ರೆಡಿ ಆಯಿತು. ಟರ್ಮರಿಕ್ ಮತ್ತು ಡೇಟ್ಸ್ನ ಚಟ್ನಿ ಪ್ರತಿಯೊಂದು ರೆಡಿ ಮಾಡಿಟ್ಕೊಂಡು ನಾವು ಪೂರಿಯನ್ನು ರೋಲ್ ಮಾಡಿಕೊಂಡು ಅದಕ್ಕೆ ಈ ಎಲ್ಲ ಐಟಮ್ಸ್ಗಳನ್ನು ಅದರೊಳಗೆ ತುಂಬಿ ನಾವು ಪಾನಿಪುರಿಯನ್ನು ರೆಡಿ, ಎಲ್ಲ ಪಾನಿಪುರಿಗಳನ್ನು ರೆಡಿ ಮಾಡ್ಕೊಬೇಕು. ಈಗ ನೋಡಿ, ಪಾನಿಪುರಿ ರೆಡಿ ಆಯಿತು. ಈ ರೀತಿಯಾಗಿ ಆರ್ಚಿ ಪಾನಿಪುರಿ ಕಿಟ್ಟಿಂದ ತಿಂಗಳಿಗೊಮ್ಮೆ ಅಥವಾ 2 ತಿಂಗಳಿಗೊಮ್ಮೆ ನಾವು ಮನೆಯಲ್ಲಿಯೇ ಪಾನಿಪುರಿಯನ್ನು ರೆಡಿ ಮಾಡಿಕೊಂಡು ನಾವು ಪಾನಿಪುರಿಯನ್ನು ಸವಿಬೋದು. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಬಂದು ನಾವು ಪ್ರಿಪೇರ್ ಮಾಡಿಕೊಂಡ್ರೆ ಸ್ವಲ್ಪ ಆರೋಗ್ಯಕ್ಕೂ ಕೂಡ ಉತ್ತಮ ಅಂತ ನನ್ನ ಅಭಿಪ್ರಾಯ. ನೋಡಿ, ಪಾನಿಪುರಿ ಈ ರೀತಿ ನಾನು ಮಾಡಿದೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಈ ವಿಡಿಯೋ ನೋಡಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.